ಏನು ಮಾಡ್ತಿದ್ಯಮ್ಮ?
ಹಸಿರು ಬಟಾಣಿ ಪಲಾವ್ ಮಾಡ್ತಿದ್ದೀನಿ.
ಹಾಂ.
ಹಸಿರು ಬಟಾಣಿ ಬರುತ್ತಲ್ಲ ಈ ಸೀಸನ್ಗೆ, ಪಲಾವ್ ಮಾಡ್ತಿದ್ದೀನಿ.
ಹ್ಞೂ ಹ್ಞೂ ಓಕೆ, ಹಾಕೊಂಡೇ ಬಿಟ್ಟಿದೀಯ ಎಣ್ಣೆ ಆಲ್ರೆಡಿ.
ಆಯಿಲ್ ಹಾಕ್ತಿದ್ದೀನಿ. ಮತ್ತೆ ನೀನು ನೋಡ್ಕೊತೀಯೇನು
ಹ್ಞೂ ಹ್ಞೂ
ಮೊದಲು?
ನಮಸ್ತೆ, ನಮಸ್ಕಾರ, ಸತ್ ಶ್ರೀ ಅಕಾಲ್.
ನೋಡು,
ಇಂಗ್ರೀಡಿಯೆಂಟ್ಸ್ ಏನೇನು?
ಇಲ್ಲಿ ಬಂದು ತೋರಿಸ್ಬೇಕಲ್ಲ ಕ್ಯಾಮರಾ.
Yes.
ಇದಕ್ಕೇನು ಬೇಕಂದರೆ ಕೊತ್ತಂಬರಿ ಸೊಪ್ಪು, ಪುದೀನ, ಮೆಂತ್ಯ ಸೊಪ್ಪು, ಆಮೇಲೆ ಕಾಯಿ ಸ್ವಲ್ಪ, ಟೊಮ್ಯಾಟೊ, ಹಸಿಮೆಣಸು, ಈರುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಲೆಮನ್ನು, ಹಸಿ ಬಟಾಣಿ, ಕ್ಯಾಶು, ಇದು ಮಸಾಲ, spices.
Spices. Okay, first oil ಹಾಕಬೇಕು.
ಆಯಿಲ್ ಹಾಕಬೇಕು, ಸ್ವಲ್ಪ ತುಪ್ಪ ಹಾಕಬೇಕು. ಪುಲಾವ್ ಎಲೆ, ಕಸೂರಿ ಮೇಥಿ, ಸ್ಪೈಸಸ್ ಎಲ್ಲ ಹಾಕಬೇಕು. ಸರಿ, ಇದು ಹಾಕಬೇಕು, ಸ್ಪೈಸಸ್ ಎಲ್ಲ ಹಾಕಬೇಕು.
ಹಾಂ, ಓಕೆ. ಹುರಿಬೇಕಾ ಇವಾಗ ಇದನ್ನ?
ಇದು ಫ್ರೈ ಆಗ ಅಂದರೆ ಏನಿಲ್ಲ, ಫ್ರೈ ಆಗುತ್ತೆ. ಆಯಿಲ್ ಕಾದಿರುತ್ತಲ್ಲ. ನೆಕ್ಸ್ಟ್ ಆನಿಯನ್ ಹಾಕಬೇಕು. ಪಿಂಕ್ ಕಲರ್ ಬಂದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಬೇಕು.
ಹ್ಞೂ
ಸ್ವಲ್ಪ ಕ್ಯಾಶು. ಈಗ ಹಸಿ ಬಟಾಣಿ ಹಾಕಬೇಕು. ಈ ಸೀಸನಲ್ಲೇ ಚೆನ್ನಾಗಿ ಬರೋದು ಇದು. ಇದು ಅವರೆಕಾಳು ಈ ಟೈಮಲ್ಲಿ ಚೆನ್ನಾಗಿ ಬರುತ್ತೆ.
ಹಾಂ,
ಸೊಪ್ಪು, ತರಕಾರಿ ಎಲ್ಲ ನೀವು ಮಾರ್ಕೆಟಲ್ಲಿ ನೋಡಿರ್ಬೇಕಲ್ಲ ಈಗ.
ಏನು?
ಫ್ರೆಶ್ ಎಲ್ಲ ವೆಜಿಟೇಬಲ್ಸ್ ಹೆಂಗೆ ಬರುತ್ತೆ ಈಗ.
ಹೌದು.
ಈಗ ಮೆಂತ್ಯ ಸೊಪ್ಪು ಹಾಕಬೇಕು.
ಹ್ಞೂ
ಇದು ಸ್ವಲ್ಪ ಕಹಿ ವಾಸನೆ ಇರುತ್ತಿದು.
ಹ್ಞೂ
ಕಹಿ ವಾಸನೆ ಹೋಗಿಸ್ಬೇಕು. ಸ್ವಲ್ಪ ಹೋಗೋವರೆಗೆ ಎಣ್ಣೆಲಿ ಫ್ರೈ ಮಾಡಬೇಕು ಅದನ್ನ. ಟೊಮೆಟೊ ಹಾಕ್ಕೊಳ್ಳೋಣ.
ಹಸಿಮೆಣಸು, ಹಸಿಮೆಣಸಿನ್ಕಾಯಿ ಹಾಕಬೇಕು. ಇದೆಲ್ಲ ಹಾಕಿ ನೈಸ್ ಮಾಡ್ಕೋಬೇಕು. ಹಾಕ್ಬೇಕೀಗ ಪುದೀನ, ಕೊತ್ತಂಬರಿ, ಕಾಯಿ ಎಲ್ಲ ಹಾಕಿ ರುಬ್ಕೊಂಡಿರೋ ಪೇಸ್ಟ್.
ಸ್ಟಾರ್ಟ್. ಹ್ಞೂ.
ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬೇಕು. ಈಗ ಇದು ಬಾಸ್ಮತಿ ಅಕ್ಕಿ 20 ಮಿನಿಟ್ಸ್ ನಾನು ನೆನೆಸ್ಕೊಂಡಿರೋದು ಇದು. ಇವಾಗ ಈ ಅಕ್ಕಿ ಹಾಕೋದು. ಹಾಕೊಂಡು ಬೇಗ ಆಗಬೇಕಂದ್ರೆ ಯಾವಾಗಿದ್ರೂ ತಣ್ಣೀರು ಹಾಕಿದರೆ ಬೇಗ ಆಗಲ್ಲ. ಸೊ ನಾನಲ್ಲಿ 1:2 ನೀರು ಬಾಯ್ಲ್ ಮಾಡೋಕೆ ಇಟ್ಟಿದ್ದೀನಿ. ಈಗ ಇದು ಮಿಕ್ಸ್ ಆದಮೇಲೆ ಬಿಸಿನೀರು ಹಾಕೋಬೇಕೀಗ. ಅಂದರೆ ಒಂದು 5 ಮಿನಿಟ್ಸಲ್ಲಿ ಆಗ್ಬಿಡುತ್ತೆ ರೈಸು. ಏನಾದರೂ ಅರ್ಜೆಂಟ್ ಇದ್ದಾಗ, ಏನರ ಇದ್ದಾಗ. ಈ ಮಿಕ್ಸ್ ಮಾಡಿಕೊಂಡು ಲಿಡ್ ಹಾಕಿ ಜೋರಾಗಿ 2 ವಿಸಲ್ ಆದರೆ ಆಯಿತು. 2 ವಿಸಲ್ಸ್ ಆಯ್ತಿದು. ರೆಡಿ ಆಯಿತು. ಕಾಣಿಸ್ತಿದ್ಯಾ?
ಹ್ಞೂ, ಚೆನ್ನಾಗಿ ಬಂದಿದೆ.
ಇನ್ನೂ ಫುಲ್ ಆರಿದರೆ ಚೆನ್ನಾಗಿ ಬರುತ್ತೆ, ಬಿಡಿ ಬಿಡಿಯಾಗಿ ಬರುತ್ತೆ. ಬೌಲ್ಗೆ ಹಾಕೊಳ್ಳೋಣ ಕೊಡು. ಆರಿದ ಮೇಲೆ ಇನ್ನೂ ಚೆನ್ನಾಗಿ ಬರುತ್ತೆ ಅದು.
ಹ್ಞೂ.
ಪ್ಲೇಟಿಗೆ ಹಾಕ್ತೀನಿ ನೋಡಿ ಈಗ. ಪ್ಲೇಟ್. ಟೇಸ್ಟ್ ಮಾಡು.
ಬಿಹೈಂಡ್ the camera ಹಾಕಿದ್ರಿ ಅದು ನನಗೆ. ನಾನೇ ಬರೋ ನೋಡ್ರಿ, ಓವರಾಗಿ ಆಡ್ತೀನಿ.
ನೀನು ಜಾಸ್ತಿ ಮಾತಾಡ್ತೀಯ ಅದಕ್ಕೆ.
ಹಳೆ ವಿಡಿಯೋ ಮತ್ತು ಈ ವಿಡಿಯೋ ಕಂಪೇರ್ ಮಾಡ್ರಿ, ಯಾರು ಚೆನ್ನಾಗಿದೆ ಅಂತ ನಂಗೆ ಕಮೆಂಟ್ಸ್ ಹಾಕ್ಬೇಕು ಪ್ಲೀಸ್.
ಅಲ್ವಾ? ನೀನು ತುಂಬ ಮಾತಾಡ್ತೀಯ, ಅದಕ್ಕೆ ನಿಂಗೆ ಕ್ಯಾಮ್ರಾ ಹಿಂದೆ ಹಾಕಿರೋದು.
ನಿಮಗೇನಾದ್ರು ನಾನು ತುಂಬ ಮಾತಾಡ್ತೀನಿ ಅನ್ಸರ ಬರೋದೇ ಇಲ್ಲ.
ಈ ಟೇಸ್ಟ್ ಫಸ್ಟ್ ಅದನ್ನಷ್ಟೇ ಟೇಸ್ಟ್ ಮಾಡೋದು.
ಯಾವುದೋ ಸಾರಿ ಸಾರಿ ಸಾರಿ.
ರೈಸ್ ಅಷ್ಟೇ ಟೇಸ್ಟ್ ಮಾಡು. ಚೆನ್ನಾಗಿದೆಯಾ?
ಚೆನ್ನಾಗಿದೆ, ಖಾರ ಇದೆ. ಒಂದೊಂದು ಸ್ಪೈಸ್ ಕೂಡ ನಾಲ್ಗೆ ಹತ್ಬೇಕು, ಆ ಥರ ಇದೆ. ಆ್ಯಕ್ಚುಲಿ ನಾನು ಜಾಸ್ತಿ ಖಾರ ತಿನ್ನಲ್ಲ, but it's good and spicy. ಮೊಸರು ಬಜ್ಜಿ.
ಯಾಕಂದ್ರೆ ಬಟಾಣಿ ಇದು ಸ್ವೀಟ್ ಇರುತ್ತಲ್ಲ, ಸೊ ಸ್ವಲ್ಪ ಖಾರ ಮುಂದಿದ್ರೆ ಚೆನ್ನಾಗಿರುತ್ತೆ.
ಓಕೆ, ಹ್ಞೂ ಚೆನ್ನಾಗಿದೆ. ಹ್ಞೂ
ನೀ ತಿನ್ನು, ಪರವಾಗಿಲ್ಲ,
ನೀವು ಉಪವಾಸ ಮಾಡ್ತಿದ್ಯಾ?
ಕೊಡು. ಚೆನ್ನಾಗಿದೆ,
ಚೆನ್ನಾಗಿದೆ. ಆದರೆ ಬೆಳಗ್ಗೆಯಿಂದ ಏನೂ ತಿನ್ನಲ್ಲ.
ಟ್ರೈ ಮಾಡಿ.
ಬೆಳಗ್ಗೆಯಿಂದ ಏನೂ ತಿನ್ನಲ್ಲ. ನೀವು ಫಸ್ಟ್ ಅದನ್ನು ತಿಂದು ಖಾಲಿ ಮಾಡಬೇಕು, ಹೊಟ್ಟೆ ಹಸ್ದಿದೆ, ಆಚೆ ಹೋಗ್ಬೇಕು. ಸೊ ಗೈಸ್, ಇದೇ ಇದ್ರದ್ದು ಏನಂತಾರೆ ಇದು,
ರೆಸಿಪಿ.
ನೀಟಾಗಿ ಎಲ್ಲ ಗೊತ್ತಾಗಿದೆ ಅನ್ಕೊತೀನಿ. ಏನಾದ್ರು ಡೌಟ್ಸ್ ಇತ್ತು ಅಂತಾರೆ ಕಮೆಂಟ್ಸಲ್ಲಿ ಕೇಳಿ, ನಮ್ಮ ಮಮ್ಮಿ ಆನ್ಸರ್ ಮಾಡ್ತಾರೆ ಅದನ್ನ. She is handling the account. ಅಷ್ಟೇ ಗೈಸ್, ಏನೈತಾರೋ let's meet on next Tuesday. Bye bye.
Bye.
Simple ಆಗಿ ಹೇಳ್ತೀನಿ ಕೇಳೆ ನಮ್ಮೂರ ಭಾಷೆ, ದಿಲ್ಲಿಗೂ ಬೇಕು ನಮ್ಮ ಕನ್ನಡ ಭಾಷೆ. ರಾಗಿ ಮುದ್ದೆಯಲ್ಲಿದೆ ನಮ್ಮ ತಾಕತ್ತು.